ಅಪ್ಪಾಜಿಗೆ ನಿನ್ನೆ ಹುಬ್ಬಳ್ಳಿ ಕಿಮ್ಸಿಗೆ ನಾವು ಶಿಫ್ಟ್ ಮಾಡೀವಿ. ಮತ್ತು ಪ್ರೈವೇಟಿಗೆ ಹೋಗುವಷ್ಟು ಶಕ್ತಿ ಇಲ್ಲ ಅಂತ ಹೇಳಿ ನಾವು ಈಗ ಕೆ ಎಮ್ ಸಿಗೆ ಹೋಗ್ಯಾರ. ಅಪ್ಪಾಜಿ ಅಪ್ಡೇಟ್ ಬಗ್ಗೆ ಸಾಕಷ್ಟು ಸ್ನೇಹಿತರು ಕಾಲ್ ಕೂಡ ಮಾಡಾಕತ್ತೀರಿ, ವಿಚಾರಿಸ್ಕೊಕತ್ತೀರಿ. ಬಾಯ್ ಗುಂಡು. ಹ್ಞೂ ಹೋಗ್. ಅದ್ರಾಗ ಮೇನ್ ನಮ್ಮ ದೊಡ್ಡ ತಮ್ಮ ಅಂತೂ ಶ್ರವಣ್ ಕುಮಾರ್ ಇದ್ದಂಗೆ ರೀ, ಅಷ್ಟೊಂದು ಸೇವೆ ಮಾಡ್ತಾನೆ ಪಾಪ. ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತೇನೆ ನೋಡ್ರಿ. ನಾನು ಲಾಸ್ಟ್ ಬ್ಲಾಗಲ್ಲೇ ನಿಮ್ಗೆ ಶೇರ್ ಮಾಡಿದ್ದೆ, ನನಗೊಂದು ಆರ್ಡ್ರ್ ಐತೆ ಅಂತ ಹೇಳಿ ಕೊರದ ಹಿಟ್ಟಿನ ಪಲ್ಯ, ರೊಟ್ಟಿ ಮತ್ತು ಚಪಾತಿದು ಒಂದು ಆರ್ಡ್ರ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಕೊರದ ಹಿಟ್ಟಿನ ಪಲ್ಯ ಕೂಡ ಮಾಡಿದ್ದೆ. ಮತ್ತು ಅದನ್ನು ರೆಸಿಪಿ ಚಾನಲ್ ಒಳಗೆ ಡಿಟೇಲಾಗಿ ರೆಸಿಪಿನ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ. ಮತ್ತು ನೀವು ಕೂಡ ಈ ಒಂದು ಹಿಟ್ಟಿನ ಪಲ್ಯ ರೆಸಿಪಿನ ಟ್ರೈ ಮಾಡಿ ಹೆಂಗೆ ಬಂತಂತ ನನಗೆ ತಿಳಿಸ್ರಿ. ಮತ್ತು ಹಿಟ್ಟಿನ ಪಲ್ಯ ಎಲ್ಲ ಮಾಡಿ ಆದ ನಂತರ ಮತ್ತು ಪ್ಯಾಕ್ ಮಾಡೋದಿತ್ತು ಕಸ್ಟಮರಿಗೆ ಕೊಡೋದನ್ನು. ಸೊ ಯಾವ ರೀತಿ ನಾನು ಪ್ಯಾಕ್ ಮಾಡಿದೆ, ಏನೆಲ್ಲ ಪ್ಯಾಕ್ ಮಾಡಿದೆ ನಿಮ್ಮ ಜೊತೆ ಇದೆ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ, ಬರ್ರಿ ಸ್ನೇಹಿತರೆ. ಹಿಟ್ಟಿನ ಪಲ್ಯ ಅಂತೂ ಈ ರೀತಿ ಸ್ಪ್ರೆಡ್ ಮಾಡಾದ್ಮೇಲೆ ಸ್ವಲ್ಪ ಆರಿದ ಮೇಲೆ ನಮಗೆ ಯಾವ ಸೈಜ್ ಬೇಕು, ಯಾವ ಶೇಪಲ್ಲಿ ಬೇಕು ಕಟ್ ಮಾಡ್ಕೊಳ್ಬೋದು. ನಾನು ಕೂಡ ಒಂದು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿದೆ, ಸಖತ್ತಾಗಿ ಬಂದಿದ್ವು. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಅನಿಸ್ತೈತಿ ಇದು. ಹಾಗೇನೂ ತಿಂದ್ಬಿಡ್ಬೋದು, ಬರೀ ಈ ಒಂದು ಹಿಟ್ಟಿನ ಪಲ್ಯನ ತಿನ್ಬೋದು, ಅಷ್ಟೊಂದು ರುಚಿಯಾಗಿರ್ತಾವಂತಲೇ ಹೇಳ್ಬೋದು ಸ್ನೇಹಿತರೆ. ಬರ್ರಿ, ಟೈಮ್ ಆಗೈತಿ, ಕಸ್ಟಮರ್ಗೆ ಪ್ಯಾಕ್ ಮಾಡಿ ಕಳಿಸ್ಕೊಡೋಣಂತ. ನಾನು ಮೊದಲಿಗೆ ಹಿಟ್ಟಿನ ಪಲ್ಯ ಮಾಡಿ ಆರಕ್ಕೆ ಬಿಟ್ಟಾದ ನಂತರ ರೊಟ್ಟಿ ಮಾಡಿಕೊಂಡೆ. ರೊಟ್ಟಿ ಮಾಡ್ಕೊಂಡು ಆದ ನಂತರ ಚಪಾತಿನ ಮಾಡಿಕೊಂಡೆ ಲಾಸ್ಟಿಗೆ. ರೊಟ್ಟಿ ಆಲ್ರೆಡಿ ಮಾಡಿ ನಾನು ಈ ರೀತಿಯಾಗಿ ಸಿಲ್ವರ್ ರ್ಯಾಪರ್ ಒಳಗನ ಪ್ಯಾಕ್ ಮಾಡಿ ಇಟ್ಟೀನಿ. ಈಗ ಚಪಾತಿನ ಬಿಸಿ ಬಿಸಿಯಾಗಿರುವಂಥ ಚಪಾತಿಗಳನ್ನು ಈ ರೀತಿಯಾಗಿ ಸಿಲ್ವರ್ ರ್ಯಾಪ್ ಏನಿರ್ತೈತಲ್ರಿ, ಅದ್ರೊಳಗೆ ಅಲ್ಯೂಮಿನಿಯಂ ರ್ಯಾಪ್ ಅಂತಾರೆ ನೋಡ್ರಿ, ಅದ್ರೊಳಗನ ಹಾಕಿ ನಾನು ರ್ಯಾಪ್ ಮಾಡಿರ್ತೀನಿ. ಅಂದರೆ ಸಾಕಷ್ಟು ಹೊತ್ತು ಬಿಸಿಯಾಗಿರ್ತಾವ ಅಂಥೇಳಿ ನೀಟಾಗಿ ಪ್ಯಾಕಿಂಗು ಆಗ್ತೈತಿ ಮತ್ತು ಸ್ವಲ್ಪ ಹೊತ್ತು ಬಿಸಿನೂ ಇರ್ತಾವ ಅಂಥೇಳಿ ನಾನು ಈ ರೀತಿಯಾಗಿ ಪ್ಯಾಕ್ ಮಾಡಾಕತ್ತೀನಿ ಸ್ನೇಹಿತರೆ. ಫಸ್ಟಿಗೆ ನಾನು ಏನು ಮಾಡಿದ್ದೆ ಅಂದರೆ ಗೋಧಿ ಹಿಟ್ಟನ್ನ ಅದಿಟ್ಟಿದ್ದೆ. ಗೋಧಿ ಹಿಟ್ಟು ಮೊದಲಿಗೆ ಕಲಸಿಟ್ರೆ ನಾವೆಲ್ಲ ಉಳ್ದಿದ್ದ ಪಲ್ಯಗೆಲ್ಲ ಮಾಡೋ ಮಟ್ಟ ಅಂದ್ರೆ ಚೆನ್ನಾಗಿ ನೆನಿತೈತಿ. ಮತ್ತು ಚೆನ್ನಾಗಿ ನೆನಿತಂದ್ರೆ ಚಪಾತಿಗಳು ಏನಾಗ್ತಾವಂದ್ರೆ ಸಾಫ್ಟಾಗಿ ಚೆನ್ನಾಗಿ ಬರ್ತಾವ್ರಿ. ಅದಕ್ಕೋಸ್ಕರ ಗೋಧಿ ಹಿಟ್ಟನ್ನ ಅದಿಟ್ಟು ಆಮೇಲೆ ಹಿಟ್ಟಿನ ಪಲ್ಯ ಮಾಡಿ ರೊಟ್ಟಿ ಮಾಡಿ ಲಾಸ್ಟಿಗೆ ನಾನು ಚಪಾತಿನ ಮಾಡಿದೆ. ಮತ್ತು ಇವತ್ತು ನನಗೆ ಕಸ್ಟಮರ್ಗೆ ಹೋಗಿ ಕೊಡಾಕ ತಮ್ಮನೂ ಇಲ್ಲ, ಮಾಮನೂ ಇಲ್ಲ, ಹಾಗೆ ತಂಗಿನೂ ಇಲ್ಲ. ಅಂದ್ರೆ ತಂಗಿ ಡ್ಯೂಟಿಗೆ ಹೋಗ್ಯಾಳು, ಮಾಮಾರು ಡ್ಯೂಟಿಗೆ ಹೋಗ್ಯಾರ, ಮತ್ತು ತಮ್ಮ ಅಂತೂ ಹಾಸ್ಪಿಟ್ಲ್ ಒಳಗೆ ಅಪ್ಪಾಜಿ ಹತ್ರ ಅದಾರು. ಹೀಗಾಗಿ ನಾನಿವತ್ತು ಉಷಾಗನ ನಾನು ಬರಾಕೆ ಹೇಳಿದ್ದೀನಿ. ಅಂದ್ರೆ ನಮ್ಮ ಮನೆಯಿಂದ ಭಾಳ ದೂರ ಇಲ್ರಿ, ಆರಾಮ್ ಬಸ್ಸಿಗೆ ಹೋಗಿ ಕೊಟ್ಟು ಬರ್ಬೋದು. ಹೀಗಾಗಿ ಆಕಿ ಕಂಪ್ಯೂಟರ್ ಕ್ಲಾಸ್ ಹಚ್ಚಾಳ, ಕಂಪ್ಯೂಟ್ರಿಗೆ ಹೋಗಾಕತ್ತಿದ್ಲ ಕ್ಲಾಸಿಗೆ. ಸರಿ ಬಿಡುವ, ನೀನು ಹೋಗ್ತಾ ಇದೊಂಚೂರಲ್ಲೇ ಪಾರ್ಸಲ ಕಸ್ಟಮರಿಗೆ ಕೊಟ್ಟು ನೀನು ಹೋಗು ಅಂತ ಹೇಳಿದೆ. ಸರಿ ರೀ ಚಿಕ್ಕಮ್ಮ, ರೆಡಿಯಾಗಿ ಬರ್ತೀನಿ ಅಂತ ಹೇಳಾಳು. ಹೀಗಾಗಿ ಆಕಿ ಬರೋದ್ರೊಳಗೆ ನಾನು ಪ್ಯಾಕ್ ಮಾಡಿದ್ರೆ ಅದಂತ ಮಾಡಾಕತ್ತೀನಿ ನೋಡ್ರಿ. ಸೊ ಚಪಾತಿ ಅಂತೂ ಪ್ಯಾಕ್ ಮಾಡಿದೆ, ರೊಟ್ಟಿ ಅಂತೂ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟೀನಿ. ಈಗೇನೈತಿ ಪಲ್ಯನೂ ಪ್ಯಾಕ್ ಮಾಡಿದ್ದೀನಿ. ಚಪಾತಿ ಮಾಡೋಕಿನ್ನ ಬಿಫೋರ್ನ ಪಲ್ಯನೂ ಈ ರೀತಿಯಾಗಿ ಒಂದು ಫುಡ್ ಕಂಟೈನರ್ ಏನಂತೀವಲ್ಲ ಬಾಕ್ಸ್, ಅದ್ರೊಳಗನ ಹಾಕೀನಿ ನೋಡ್ರಿ.
ಕೊರದ ಹಿಟ್ಟಿನ ಪಲ್ಯ. ಫೋರ್ ಮೆಂಬರ್ಸಿಗಂತ ಐತಿ ಕ್ವಾಂಟಿಟಿ. ಸೊ ಫೋರ್ ಮೆಂಬರ್ಸಿಗಂತ ಹೇಳಿ ಇಷ್ಟೊಂದು ಪಲ್ಯನ ಪ್ಯಾಕ್ ಮಾಡಿದ್ದೀನಿ. ಮತ್ತು ನಾನಿಲ್ಲೇ ಏನಪ್ಪ ಅಂದ್ರೆ ಶೇಂಗಾ ಚಟ್ನಿನ ಇಟ್ಟಿದ್ದೀನಿ ನನ್ನ ಕಡೆಯಿಂದ. ಇದು ಫ್ರೆಶ್ ಆಗಿ ಮಾಡಿದ್ದೆ ಕಸ್ಟಮರಿಗೋಸ್ಕರ. ಸೊ ಇದು ಪಲ್ಯ ಜೊತೆ ಸ್ವಲ್ಪ ನಾನು ಶೇಂಗಾ ಚಟ್ನಿ ಕೂಡ ನನ್ನ ಕಡೆಯಿಂದ ಅವರಿಗೆ ಎಕ್ಸ್ಟ್ರಾ ಇಟ್ಟಿದ್ದೀನಿ ಅಂತಲೇ ಹೇಳ್ಬಹುದು. ಸೊ ಈ ರೀತಿಯಾಗಿ ಪ್ಯಾಕ್ ಮಾಡಿ ಇನ್ನೇನು ಕ್ಯಾರಿ ಬ್ಯಾಗ್ನಾಗ ಹಾಕಿ ಇಟ್ಬಿಟ್ನೆ ಅಂದ್ರೆ ಇನ್ನೇನು ಬಂದ್ಬಿಡ್ತಾಳೆ. ಹನ್ನೆರಡುವರೆ ಮಟ್ಟ ಮುಟ್ಟಿಸಕ್ಕೆ ಹೇಳಿದ್ರು ನನಗವರು. ಅದಕ್ಕೋಸ್ಕರ ಕ ಉಷಾ ಬಂದ ತಕ್ಷಣ ಕೊಡೋದಂತ ಹೇಳಿ. ಸೊ ಏನಿಲ್ಲ, ನನ್ನ ಒಂದು ಲೋಕಲ್ ಧಾರವಾಡದ ವೀವರ್ಸು ಯಾರೆಲ್ಲ ಇದ್ದೀರಿ, ಸ್ನೇಹಿತರು ಯಾರೆಲ್ಲ ಇದ್ದೀರಿ, ಅವ್ರಿಗೂ ನಾನು ಕೇಳ್ಕೊಳ್ತೇನೆ ನೋಡ್ರಿ. ನಾನು ಒಂದು ಹತ್ತು ಜನದವರೆಗೇನು ಬೇಕಾದಂಥ ಅಡುಗೆಗಳನ್ನ ಮಾಡಿ ಕೊಡ್ತೀನಿ ಮನೆಯಿಂದನ. ಮತ್ತು ಅಂದ್ರೆ ಒಬ್ಬರಿಂದ ಹಿಡಿದು ಹತ್ತು ಹನ್ನೆರಡು ಮಂದಿವರೆಗೇನು ನಾನು ಪ್ರಿಪೇರ್ ಮಾಡಿಕೊಡ್ತೀನಿ. ರೊಟ್ಟಿ, ಚಪಾತಿ, ಎಲ್ಲ ಥರದ ತರಕಾರಿಗಳು, ಪಲ್ಯಗಳು, ಪಲಾವ್ ಆಗಿರ್ಬೋದು. ಮತ್ತು ನಾರ್ತ್ ನಾರ್ತ್ ಕರ್ನಾಟಕ ಡಿಶ್ ಒಳಗೆ ಬಂದ್ರೆ ಪನ್ನೀರ್ ಮಾಡಿಕೊಡ್ತೀನಿ. ಪನ್ನೀರ್ ಮಸಾಲ, ದಾಲ್ ಮ ದಾಲ್ ತಡ್ಕ, ಈ ಥರನೂ ಎಲ್ಲನೂ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಯಾರಿಗೆಲ್ಲ ಏನಾದರೂ ಬೇಕಿದ್ರೆ, ಹಿಂಗೇನಾದರೂ ಸಡನ್ನಾಗಿ ಗೆಸ್ಟ್ ಬರ್ತಾರೆ, ಮತ್ತು ಮಾಡೋಕೆ ಟೈಮ್ ಇರೋಂಗಿಲ್ಲ, ಮತ್ತು ಜನ ಜಾಸ್ತಿ ಇದ್ದಾಗೂ ಬೇರೆ ಕೆಲಸಗಳ ಮಧ್ಯೆ ಮಾಡೋಕೆ ಆಗ್ತಿರಂಗಿಲ್ಲ, ಅಥವಾ ಏಜ್ಡ್ ಇದ್ದವ್ರು ಇದ್ದಿರ್ ಇರ್ತೀರಿ, ಅಥವಾ ಏನಾದರೂ ಹುಷಾರಿರಂಗಿಲ್ಲ, ಅಂಥ ಟೈಮ್ನಾಗ ಮಾಡೋಕೆ ಆಗ್ತಿರಂಗಿಲ್ಲ. ಸೊ ಏನೋ ಒಂದು ರೀಸನ್ ಇರಲಿ, ನಿಮ್ಗೇನಾದರೂ ಈ ರೀತಿ ಬೇಕಾದಲ್ಲಿ ಅಡುಗೆಗಳನ್ನು ಖಂಡಿತವಾಗ್ಲೂ ನನಗೆ ಫೋನ್ ಮುಖಾಂತರ ಆರ್ಡ್ರ್ ಮಾಡಬಹುದು. ಮತ್ತು ಸಾಧ್ಯ ಆದಷ್ಟು ನಾನು ಮಾಡಿ ಹೋಮ್ ಡೆಲಿವರಿನೂ ಕೊಡ್ತೀನಿ. ಅಕಸ್ಮಾತ್ ಯಾರು ಇರಲಿಲ್ಲ ಅಂದ್ರೆ ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವು ಬಂದು ತೊಗೊಂಡು ಹೋಗ್ರಿ ಅಂತ ಹೇಳಿ. ಆಲ್ಮೋಸ್ಟ್ ನಾನು ರೀಚ್ ಮಾಡಿಸ್ತೀನಿ ಎಲ್ಲನೂ ಕೂಡ. ಸೊ ಖಂಡಿತವಾಗ್ಲೂ ಹಾಗೇನಾರು ಇದ್ದರೆ ನೀವು ಆರ್ಡ್ರ್ ಕೊಡ್ಬೋದು ನನಗೆ. ನಾನು ಇದೇ ರೀತಿ ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ನೋಡ್ರಿ. ಒನ್ ಟೈಪ್ ಆಫ್ ಈಗ ಟ್ರೆಂಡಿ ಟ್ರೆಂಡಿಂಗಲ್ಲಿರುವಂಥ ಕ್ಲೌಡ್ ಕಿಚನ್ ಥೀಮ್ ಅಂತಲೇ ಹೇಳ್ಬೋದು. ಆ ಥೀಮಲ್ಲೇ ನಾನು ನಂದು ಒಂದು ಸ್ಮಾಲ್ ಒಂದು ಫುಡ್ ಬಿಸ್ನೆಸ್ಸು, ಅದ್ರ ಜೊತೆಗೇನ ಸ್ನ್ಯಾಕ್ಸು, ಚಕ್ಕಲಿ, ಲಡ್ಡುಗಳು ಮತ್ತು ನಮ್ಮ ಟ್ರೆಡಿಷ್ನಲ್ ಸ್ವೀಟ್ಸ್, ಕರ್ಚಿಕಾಯಿ, ಶೇಂಗಾ ಹೋಳಿಗೆ ಅದನ್ನೆಲ್ಲನೂ ಕೂಡ ನಾನು ಮಾಡ್ತೀನಿ. ಸೊ ಖಂಡಿತವಾಗ್ಲೂ ಯಾರಿಗಾದರೂ ಬೇಕಾದರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ಫ್ರೆಶ್ ಆಗಿ ನಿಮ್ಗೆ ಹೈಜಿನಿಕ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ನಾನು ಮಾಡಿ ಕಳಿಸ್ಕೊಡ್ತೀನಿ. ನೀವು ಆರ್ಡ್ರ್ ಕೊಡೋ ಮುಖಾಂತರ ನನ್ನ ಒಂದು ಪುಟಾಣಿ ಬಿಸ್ನೆಸ್ಸಿಗಾಗಿರ್ಬೋದು ಅಥವಾ ನನ್ನ ಇಂಡಿಪೆಂಡೆಂಟ್ ಲೈಫಿಗಾಗಿರ್ಬೋದು ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಸಿಕ್ಕಂಗೆ ಸಿಕ್ಕಂಗೆ ಆಗ್ತೈತಿ, ನೀವು ನನಗೆ ಸಹಾಯ ಮಾಡ್ದಂಗೆ ಆಗ್ತೈತೆ ಅಂತ ಹೇಳ್ತೇನೆ.
ಬಾಯ್ ಗುಂಡು. ಹ್ಞೂ ಹೋಗು, ಸಾವಕಾಶ ದಾಟ. ಬಾಯ್ ತನು.
ತರುಣ, ತರುಣ, ಹೆಂಗ್ ಬಿದ್ದಿ ನೀನು? ಹೆಂಗ್ ಬಿದ್ದಿ ಈಗ? ಅಲ್ಲ, ಅಮ್ಮ ಇದನ್ನ ಕೊಡ್ತಾ ನೋಡಿ, ತಿನ್. ಚುಮ್ಮಿ ತಿನ್, ಚುಮ್ಮಿ. ಅಲ್ಲೇ ಕುಂದ್ರ, ಕುಂದ್ರಲ್ಲಿ. ಹ್ಞೂ ತಗೋ ತಿನ್. ಹ್ಞೂ ತಿನ್ಪ. ಐ ಮಸ್ತ್ ಆಗ್ಯಾವ, ತಿನ್. ಮುಂದಿಟ್ಕೋ, ಮುಂದಿಟ್ಕೋ. ಹ್ಞೂ ತಿನ್. ಚಿಮಿಗ್ಯಾವ? ಹೆಂಗಾಗ್ಯಾವ? ಸೂಪರ್. ಚಲ್ಲಾಡ್ಬೇಡ, ಕಾಲು ಇದನ್ ಮಾಡ, ಇಟ್ಕೋ, ಚಂದಾಗಿ ಇಟ್ಕೊಂಡು ತಿನ್, ಚಲ್ಬೇಡ. ಇರ್ಲ ಇರ್ಲಿ. ಅವ್ನ್ ಕದ ಹಾಕಿದ್ನ ರೀ, ಮತ್ತೆ ಬಂತದ ಕದ ನೋಡಿ ಹೆಂಗ್ ಮಾಡ್ತಾನ. ಶಿಮಿದಾವ? ಹ್ಞೂ ತಿನ್. ಅವ್ವ ಜಳಕ ಮಾಡತಾನ. ಚಲ್ ಬಿಡ, ಆರಾಮ್ಸಿ ತಿನ್. ಇಸಿಸ ಇಟ್ಟಿಟ್ಟ ತಿನ್ನ. ಹ್ಞೂ ತಿನ್. ಊ, ಗಾಡಿ ಬೂ. ಹೌದಪ್ಪ.
ಅವ್ವಾರ ಮನೆಗೆ ಬಂದೆ, ಬೆಳಗ್ಗೆ ಬೆಳಗ್ಗೆನ ಬಂದೇನ್ರಿ ಇವತ್ತು. ಉಷಾ ನೋಡ್ರಿ ಬಿಸಿ ರೊಟ್ಟಿ ಪಲ್ಯ ಹಾಕಿ ಕೊಟ್ಟಾಳ ನನಗೆ. ತಿನ್ನಂದ್ರೆ ನಾ ಈಗ ಒಲ್ಲೆ ಅಂದೆ, ಹಾಕಿ ಕೊಟ್ಟಾರ ಡಬ್ಬ್ಯಾಗ.
ಹ್ಞೂ ಹ್ಞೂ ಒಲ್ವಾ, ನಾಷ್ಟ ಆಗೈತಿ. ಈಗ ಕೊಟ್ಟಾಳ ಇಲ್ಲಿಗ, ಮಧ್ಯಾಹ್ನ ತಿನ್ರಿ ಅಂತ ಹೇಳಿ. ಇಲ್ಲ ಹೇಳ, ಇತ್ತಾಗದಾವ. ಚುಮ್ಮರಿ ತಿಂದಾಳ. ಒಂದು ಮುಟ್ಟಿಗೆ ತೋರಿಸಿ ಚುಮ್ಮರಿ ಉಳ್ದಿದ್ವು, ಅವು ಇನ್ನು ಅಲ್ಲೇ ಕುಂದಿರ್ತಾವಂತ ಹಾಕೊಂಬಂದಿದ್ನಲ್ಲ, ಒಂದಿಷ್ಟು ತಿಂದ. ನೀನು ತಿಂದ್ಬಿಡ, ಉಳ್ದಿದ್ದು ಆಮೇಲೆ ಮಾಡ್ಕೋ. ಹಾಂ, ಅದೇನು ಕೆಲಸ ಇರೋದು ಅದೇನಲ್ಲ, ಅದು ಎಲ್ಲಿ ಹೋಗೋದಿಲ್ಲ. ತಿಂದುಂಡು ಮಾಡು.
ಈಗ ಹೋಗುದನ?
ಅದು
ಹ್ಞೂ
ಅವು ಸೋಲಾರ್ ನೀರು ಬಿಸಿಲು ಬೀಳ್ಬೇಕಲ್ಲ.
ಹೌದು.
ಹ್ಮ್
ಎಲ್ಲಿವ ಇವತ್ತಂಕರ ವ್ಯಾಪಾರ ಐತಿವ ಥಂಡಿ.
ಹೌದು.
ಈಗ ನೀನ ಬಿಸಿಲು ಇಲ್ಲ, ತಂಪು ಗಾಳಿ.
ಅಂತ ನೀರು
ಗ್ಯಾಸ್ ಮಗರ ಈಡ್ ಅನ್ಬೇಕಿಲ್ಲ, ಇಷ್ಟು ಸ ಮಾಡಬಾರ್ದ್ರಿ, ಬಿಸಿನೀರು ಬೇಕಂತೇಳಿ.
ಆ ಖುಷಿ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಮಾಡಿದೆ.
ಹ್ಞೂ ಮತ್ತೆ ಹಾಂ ಚಲ್ಲಿದಿ ಅಲ್ಯಾಕೆ ಹೋದಿ ನೀನ? ಇಲ್ಲಿ ಕೆಳಗಾಡ ಆಗ್ತಿದ್ದಿಲ್ಲ, ತೊಂಬರ್ ಬಾ ನೀನ ಹೋಗಿ ಕೆಳಗಿಳಿ. ಸ್ನೇಹಿತರೆ, ಕಾಕಾರ ಜಸ್ಟ್ ಬಂದ್ರಿ ಈಗ ಕಿಮ್ಸ್ ಆಸ್ಪತ್ರೆಯಿಂದ ಬಂದ್ರು. ಯಾಕಪ್ಪ ಅಂದ್ರೆ ಅಪ್ಪಾಜಿಗೆ ನಿನ್ನೆ ರಾತ್ರಿಗೆ ಹುಬ್ಬಳ್ಳಿ ಕಿಮ್ಸಿಗೆ ನಾವು ಶಿಫ್ಟ್ ಮಾಡೀವಿ ಸಿವಿಲ್ ಆಸ್ಪತ್ರೆಯಿಂದ. ಅವರಿಗೆ ಸ್ವಲ್ಪ ಕಿಡ್ನಿದ ಪ್ರಾಬ್ಲಮ್ ಆಗೈತಿ ಮತ್ತು ಡಯಾಲಿಸಿಸ್ ಆಗಬೇಕಂದ್ರು. ಆ ಫೆಸಿಲಿಟಿ ಇಲ್ಲ, ಅಷ್ಟೊಂದು ಇಲ್ಲ ಸಿವಿಲ್ ಹಾಸ್ಪಿಟ್ಲ್ ಒಳಗೆ. ಮತ್ತು ಪ್ರೈವೇಟ್ ಕರ್ಕೊಂಡು ಹೋಗುವಷ್ಟು ಶಕ್ತಿ ನಮ್ಮ ಹತ್ರ ಇಲ್ಲ. ಅದಕ್ಕೋಸ್ಕರ ಹುಬ್ಳಿ ಕಿಮ್ಸಿಗೆ ಶಿಫ್ಟ್ ಮಾಡೀವಿ. ಎಲ್ಲರೂ ಹೋಗಿದ್ರು, ಕಾಕ, ಮಾಮ, ದೊಡ್ಡ ತಮ್ಮ ಎಲ್ಲರೂ ನಿನ್ನೆ ರಾತ್ರಿ ಕರ್ಕೊಂಡು ಹೋಗಿದ್ರು. ಎಲ್ಲರೂ ಅಲ್ಲೇ ಉಳ್ಕೊಂಡಿದ್ರು ರಾತ್ರಿ ಇವರು. ಅವರಿಬ್ಬರು ಮಾಮ ಮತ್ತು ತಮ್ಮ ಅಲ್ಲೇ ಅದಾರ. ಕಾಕ ಈಗ ಬೆಳಗ್ಗೆ ಬಂದಾರ್ರಿ. ಬಂದು ಈಗ ಫ್ರೆಶ್ ಅಪ್ ಆಗಿ ಇಲ್ಲಿ ಬಂದು ನಾಷ್ಟ ಮಾಡಿ ಚಹಾ ಕುಡಿಯಾಕತ್ತಾರ. ಸೊ ಹೆಂಗದಾರಪ್ಪ ಅಪ್ಪ?
ಹ್ಞೂ ಏನು ಸ್ವಲ್ಪ ತ್ರಾಸ ಐತಿ.
ಹ್ಞೂ ಹ್ಞೂ
ಹ್ಞೂ
ಒಟ್ಟು ಹಂಗೆ ಏನು?
ಹ್ಞೂ ಈಗ ಒಮ್ಮೆ ಹೆಚ್ಚು ಒಮ್ಮೆ ಕಡಿಮೆ ಹಾಕೊಂತ ಹೊಂಟೈತಿ.
ಹ್ಞೂ ಶುಗರ್.
ಅವರು ಎಲ್ಲ ಚೆಕಪ್ ಮಾಡತ್ತಾರ.
ಹಾಂ
ಹ್ಞೂ ಒಂದು ಸೆ ರಕ್ತ ಚೆಕಪ್, ಸ್ಕ್ಯಾನಿಂಗ್,
ಹಾಂ ಹಾಂ ಇವ್ರು ಮತ್ತೆ ಎಲ್ಲ ಮತ್ತೆ ಒಂದೇದಿಂತ್ರ ಎಲ್ಲ ಮಾಡಿದ್ರಂತಲ್ಲ ರಾತ್ರಿ.
ಹ್ಞೂ ಮತ್ತೆಲ್ಲ ಹ್ಞೂ ಮತ್ತೆ ಹ್ಞೂ
ರಾತ್ರಿ ಮೂರು ಗಂಟೆ ಮಟನೂ ಎಲ್ಲ ಒಂದಿಲ್ಲ ಒಂದು ಟೆಸ್ಟು ಸಿಕ್ಕಾಪಟ್ಟೆ.
ಹಾಂ ಹ್ಞೂ
ಮೂರು ಜನ ಇದ್ದರು, ಮೂರು ಜನಕ್ಕೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ರಂತ, ಎಲ್ಲ ಕಡೆ ಓಡಾಡ್ಸ್ಬಿಟ್ರ ಇವರಿಗೆ.
ಹ್ಞೂ ಹ್ಞೂ
ಸೊ ಹೀಗಾಗಿ ಅಂದ್ರೆ ಸಿವಿಲ್ ಒಳಗೆಲ್ಲ ಮಾಡಿದ್ದಾರ್ರಿ. ಬಟ್ ಅವ್ರೀಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅವ್ರು ಒಂದೇದಿಂತ್ರ ಮತ್ತು ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗು ಎಲ್ಲನೂ ನಡ್ಸ್ಯಾರಂತ.
ಹ್ಞೂ
ಅವೆಲ್ಲ ರಿಪೋರ್ಟ್ಸ್ ನೋಡಿಕೊಂಡು ಮುಂದೆ ಮಾಡೋರು. ಬಟ್ ಇವತ್ತು ಡಯಾಲಿಸಿಸ್ ಎಷ್ಟೊತ್ತಿದ್ರು ಇವತ್ತು ಮಾಡೋರು ಇದಾರಂತ. ಕರ್ಕೊಂಡು ಹೋಗಿದ್ರನ ನೀವು ಬರೋ ಮುಂದೆ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ.
ಬಾ ಇದು ಹಗಲೇ ಅವ್ರು ಬಂದವ್ರು ಮಾಡ್ತಾರೆ ತಗೋ ಅಂತಂದವ್ರು ಅದನ್ನ.
ಹಾಂ, ನೈಟ್ ಶಿಫ್ಟ್ ಡಾಕ್ಟರ್ಸ್ ಎಲ್ಲ ಹೋದ್ರನ ಅವ್ರೀಗ.
ಹ್ಞೂ
ಬೆಳಗ್ಗೆ ಒಂದ್ಸರಿ ಚೆಕಪ್ ಮಾಡಿ ಹೋಗ್ಬಿಟ್ಟಾರ್ರಿ ಈಗ ಅವ್ರು. ಈಗ ಡೇ ಡ್ಯೂಟಿ ಇದ್ದ ಡಾಕ್ಟರ್ಸ್ ಎಲ್ಲ ಬಂದಮೇಲೆ ಡಯಾಲಿಸಿಸ್ ಮಾಡೋರು ಅಂತ.
ಹ್ಞೂ
ನಾನು ಮಾಮ ಕಾಲ್ ಮಾಡಿದ್ದೆ ಬೆಳಗ್ಗೆ, ಇಲ್ವಾ ಇನ್ನೊಂದು ಎರಡು ತಾಸು ಬಿಟ್ಟು ಕರ್ಕೊಂಡು ಹೋಗ್ತೇನೆ ಅಂದಾರ ಅಂತಂದ್ರು. ಸೊ ಅವ್ರಿಗೆ ಮೇನ್ ಏನು ಪ್ರಾಬ್ಲಮ್ ಅಂದ್ರೆ ರೀ, ಮೇನ್ ಅಂದ್ರೆ ಶುಗರದ್ದು ಒಂದು ಐತಿ, ಆಮ್ಯಾಗ ಕಫ ವಿಪರೀತ ಕಫ ಆಗೈತೆ ಅವರಿಗೆ.
ಕರ್ಗೊತ್ತು.
ಹಾಂ, ಈಗ ಅದ್ರ ಜೊತೆಗೆ ಏನಂದ್ರೆ ಇದು ಕಿಡ್ನಿದೊಂದು ಕಿಡ್ನಿ ಸ್ವಲ್ಪ ಸ್ವೆಲ್ಲಿಂಗ್ ಬಂದೈತೆ ಅಂತ ಹೇಳಿದ್ರು ಅವ್ರು. ಲಾಸ್ಟ್ ನಾವು ಎಸ್ ಡಿ ಎಮ್ದಾಗ ಅಡ್ಮಿಟ್ ಮಾಡಿದ್ವಿ ನೋಡ್ರಿ ಲಾಸ್ಟ್ ಮಂತ್, ನಿಮ್ಗೆ ಗೊತ್ತಿರ್ಬೋದು. ಅವಾಗನು ಹಂಗಾಗಿತ್ತು. ಅಲ್ಲೊಂದು ಸರಿ ಡಯಾಲಿಸಿಸ್ ಮಾಡಿಸಿದ್ವಿ ನಾವು. ಬಟ್ ಆ ಟೈಮ್ನಾಗ ಸ್ವಲ್ಪ ನಮಗೆ ಆರಾಮ ಅನಿಸಿತ್ತು. ಅಂದ್ರೆ ಸ್ವಲ್ಪ ಅಮೌಂಟಿಂದದು ಸ್ವಲ್ಪ ಏನೋ ತಮ್ಮಗಳೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಮಾಡಿದ್ರು. ಅಷ್ಟಕ್ಕೆ ಅಂದ್ರೆ ಎಪ್ಪತ್ತು ಸಾವಿರ ರೂಪಾಯಿ ಬಂದಿತ್ತು. ಮೂರನ್ನ ನಾಲ್ಕು ದಿವ್ಸ ಇದ್ರು ಅವ್ರು, ಎಪ್ಪತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ರು ಅವ್ರು. ಬಟ್ ನಮ್ಮ ಕಡೆ ಅಷ್ಟೊಂದು ಶಕ್ತಿ ಇಲ್ರಿ. ಯಾಕಂದ್ರೆ ಇಬ್ಬರು ತಮ್ಮಾರು ನೋಡಿರಿ ನೀವು, ಪ್ರೈವೇಟ್ ಕೆಲಸ ಮಾಡ್ಕೊಳ್ತಾರ ಅವ್ರು, ಅಷ್ಟಕ್ಕಷ್ಟ ದುಡಿತಾರ. ಒಂದು ಅದ್ರಾಗ ಅವರು ಕೆಲವೊಂದಿಷ್ಟು ಲೋನ್ಸ್ ಎಲ್ಲ ಕಟ್ಟುವುದವು, ಮನೆ ನಡೆಸ್ಕೋಬೇಕು. ಹಿಂಗಾಗಿ ಮತ್ತು ಪ್ರೈವೇಟಿಗೆ ಹೋಗುವಷ್ಟು ಶಕ್ತಿ ಇಲ್ಲ ಅಂಥೇಳಿ ನಾವು ಈಗ ಕೆ ಎಮ್ ಸಿಗೆ ಹೋಗ್ಯಾರ. ಸೊ ಅಲ್ಲಿ ಇನ್ನು ಡಯಾಲಿಸಿಸ್ ಆಗಿ ನೋಡ್ಬೇಕ್ರಿ. ಒಟ್ಟು ಈಗಂತೂ ಸದ್ಯಕ್ಕೆ ಸಲೈನ್ ಮೇಲೆ ಅದಾರ, ಸ್ವಲ್ಪ ತಗೋತಾರ ಗಂಜಿ ಮತ್ತು ಉಪ್ಪಿಟ್ಟು ಈ ಥರ ತಗೋತಾರ. ಒಟ್ಟು ಆರಾಮಾಗಿ ಬೇಗ ಬಂದ್ರೆ ಸಾಕಪ್ಪ ಅನ್ನೋಂಗಾಗೈತಿ. ಬಟ್ ಅವ್ರಿಗೇನಂದ್ರಿ ಶಕ್ತಿ ಇಲ್ಲ, ಫುಲ್ ಅಂದ್ರೆ ಫುಲ್ ವೀಕ್ ಆಗ್ಯಾರ.
ಹಲೋ, ಬರ್ತೇನ್ರಿ, ಸ್ವಲ್ಪ ಲೇಟ್ ಲೇಟಾಗಿ ಬರ್ತೇನೆ.
ಹಿಂಗಾಗಿ ತ್ರಾಸಾಗೈತೆ ಅವರಿಗೆ. ನೋಡೋಣಂತ. ಯಾಕಂದ್ರೆ ನೀವೆಲ್ಲ ಸ್ನೇಹಿತರು ಕೇಳೇ ಕೇಳ್ತೀರಿ ಅಪ್ಪಾಜಿ ಅಪ್ಡೇಟ್ ಬಗ್ಗೆ. ಸಾಕಷ್ಟು ಸ್ನೇಹಿತರು ಕಾಲ್ ಕೂಡ ಮಾಡಾಕತ್ತೀರಿ, ವಿಚಾರಿಸ್ಕೊಕತ್ತೀರಿ. ನಿಮ್ಮೆಲ್ಲರ ಸಪೋರ್ಟು, ಕನ್ಸರ್ನು, ಕೇರಿಂಗು ಎಲ್ಲದಕ್ಕೂ ತುಂಬ ತುಂಬ thanks ಅಂತ ಹೇಳ್ತೇನೆ. ಖುಷಿ ಆಗ್ತೈತಿ ಇಷ್ಟೊಂದು ಕಾಳಜಿ ತೋರಿಸ್ತೀರಿ, ಪ್ರೀತಿ ತೋರಿಸ್ತೀರಿ ನಮ್ಮ ಫ್ಯಾಮ್ಲಿ ಬಗ್ಗೆ ಅಂದ್ರೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಮತ್ತು ಧೈರ್ಯ ಕೂಡ ಹೇಳ್ತೀರಿ, ಏನು ಅನ್ಕೋ ಅನ್ಕೋಬೇಡ್ರಿ, ಇದನ್ನ ಚಿಂತೆ ಮಾಡಬೇಡ್ರಿ, ಆರಾಮಾಗ್ತೈತಿ, ಒಂದು ಏಜ್ ಆದಮೇಲೆ ಇವೆಲ್ಲ ಸ್ವಲ್ಪ ಇರೋದನ, ಕ್ಯೂರ್ ಆಗಿ ಆರಾಮಾಗಿ ಬರ್ತಾರ, ಭಾಳ ಇದನ್ನ ಮಾಡ್ಕೋಕೆ ಹೋಗ್ಬೇಡ್ರಿ, ಧೈರ್ಯದಿಂದ ಇರ್ರಿ ಅಂತ. ಸೊ ನಾವು ಹಂಗೆ ಅಂದ್ಕೊಂಡೇವಿ. ಒಟ್ಟು ನಮ್ಮ ಕೈಯಲ್ಲಂತೂ ಏನು ಇರಂಗಿಲ್ಲ, ಎಲ್ಲ ಭಗವಂತನ ಕೈಯಲ್ಲೇ. ನಮ್ಮ ಕೈಲಾದಂಥ ಪ್ರಯತ್ನ ನಾವು ಮಾಡಾಕತ್ತೀವಿ, ನೋಡೋಣಂತೆ. ಹೌದಲ್ಲ ಕಾಕ?
ಹ್ಞೂ, ಕೆಲಸ ಮಾಡೋದು ನಮ್ಮ ಕಡೆ ಏನು
ಹಾಂ, ಮತ್ತು ನಾವಂತೂ ಏನು ಬಿಟ್ಟಿಲ್ಲ. ಅದ್ರಾಗ ಮೇನ್ ನಮ್ಮ ದೊಡ್ಡ ತಮ್ಮ ಅಂತೂ
ಬೇಡ.
ದೊಡ್ಡ ತಮ್ಮ ಶ್ರವಣ್ ಕುಮಾರ್ ಇದ್ದಂಗೆ ರೀ, ಅಷ್ಟೊಂದು ಸೇವೆ ಮಾಡ್ತಾನೆ ಪಾಪ. ನಾವು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕೆಟ್ಟ ಅನಿಸ್ತದೆ ನಮಗೆ. ಹೌದಲ್ಲ ಕಾಕ? ಮತ್ತೆ ಹೌದಲ್ಲ, ಎಲ್ಲ ನೋಡ್ಕೋಬೇಕು, ಈ ಕಡೆ ಮನೆ ಕಡೆ ನೋಡ್ಕೋಬೇಕು, ಎಲ್ಲ ಎ ಟು ಜೆಡ್.
ಎಲ್ಲ ಅವನ ಓಡಾಡೋದು ಅವನಿಗೆ ಎಲ್ಲಾನು.
ಕೆಲ್ಸದೊಂದು ಒಂದು ವಾರ ಆತು ಈಗ ಅಪ್ಪನ ಕಡೆ ಇದ್ದವ ಹಂಗೆ. ಅದಕ್ಕೆ ಸ್ನೇಹಿತರೆ, ಆದಷ್ಟು ಲಘು ಆರಾಮಾಗಿ ಬಂದು ಬಿಡಲಿ ಮನೆಗೆ ಅಂತ ಅನಿಸ್ಬಿಟ್ಟೈತೆ ನೋಡ್ರಿಪ್ಪ ನಮಗಂತೂ.
ಹೋಲೆ
ಸೊ ಈಗ ಕಾಕಾನು ಹೊಂಟ್ರೆ.
ಹೋಗ್ತೇನೆ ಮತ್ತೆ.
ಹ್ಞೂ ಸರಿ ತಗೋ ಬಾ, ಟೈಮ್ ಆಗೈತಿ.